ಬೆಂಗಳೂರಿನಲ್ಲಿ 7.11 ಕೋಟಿ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೈಯಲ್ಲಿ ಕೋಟಿ ಕೋಟಿ ಹಣವಿದ್ರೂ ಕೂಡ 1 ಲಕ್ಷ ಖರ್ಚು. ಬೆಂಗಳೂರಲ್ಲಿ 7.11 ಕೋಟಿ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೈಯಲ್ಲಿ ಕೋಟಿ ಕೋಟಿ ಹಣ ಇದ್ರೂ ಕೂಡ 1 ಲಕ್ಷ ಖರ್ಚು ಮಾಡಿದ್ದಾರೆ. ವಿಚಾರಣೆಯ ವೇಳೆ ಸ್ವಾರಸ್ಯಕರ ಮಾಹಿತಿಗಳು ಬೆಳಕಿಗೆ ಬಂದಿದೆ. ಪೊಲೀಸರು ಬೆನ್ನತ್ತಾ ಇದ್ದಂತೆ ನಿಂತ ಕಡೆ ನಿಲ್ಲದೆ ಓಟ ಶುರು ಮಾಡಿದ್ರು. ಹಣ ದರೋಡೆ ಬಳಿಕ ಎಲ್ಲೂ ನಿಲ್ಲದೆ ಬರೀ ಟ್ರಾವೆಲ್ ಮಾಡ್ತಾ ಇದ್ರು. 7 ಮಂದಿ ಗ್ಯಾಂಗ್ ಖರ್ಚು ಮಾಡಿದ್ದು ಜಸ್ಟ್ 1 ಲ್ಯಾಕ್ ರುಪೀಸ್ ಅಷ್ಟೇ. ಅಷ್ಟೆಲ್ಲ ಕೋಟಿ ಕೋಟಿ ಹಣ ಕೈಯಲ್ಲಿದ್ರೂ ಕೂಡ ಅವ್ರಿಗೆ ಆ ಒಂದು ಹಣವನ್ನ ಖರ್ಚು ಮಾಡ್ಲಿಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಯಾಕೆಂತಂದ್ರೆ ಪೊಲೀಸರು ಇವರ ಬೆನ್ನತ್ತಿ ಹೊರಟಿದ್ರು. ಹಾಗಾಗಿ ಎಲ್ಲಿ ಪೊಲೀಸರ ಕೈಗೆ ಸಿಗಾಕೊಂಡ್ಬಿಡ್ತೀವೋ, ಎಲ್ಲಿ ಪೊಲೀಸರು ನಮ್ಮನ್ನ ಅರೆಸ್ಟ್ ಮಾಡ್ಬಿಡ್ತಾರೋ ಅನ್ನೋ ಭಯದಲ್ಲಿ ಬರೀ ಟ್ರಾವೆಲಿಂಗ್ ಮಾಡ್ತಾ ಇದ್ರು. ಎಲ್ಲೂ ಕೂಡ ಒಂದು ಜಾಗದಲ್ಲಿ ನಿಂತಿರ್ಲಿಲ್ಲ, ಬರೀ ಟ್ರಾವೆಲಿಂಗ್ ಅಷ್ಟೇ ಮಾಡ್ತಾ ಇದ್ರು. ಹಾಗಾಗಿ ಜಸ್ಟ್ 1 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಆ ಒಂದು 7 ಕೋಟಿ ಹಣದಲ್ಲಿ. ದರೋಡೆ ಹಣದಲ್ಲಿ ಮೊಬೈಲ್ ಖರೀದಿಸಿದ್ದ ಗ್ಯಾಂಗ್ 40,000 ಮತ್ತು 20,000 ಮೊಬೈಲ್ ಅನ್ನ ಖರೀದಿಸಿದ್ರು. ಎಸ್ಕೇಪ್ ವೇಳೆ ನೆರವಾದವರಿಗೆ ಒಂದಷ್ಟು ಹಣವನ್ನು ಕೂಡ ಕೊಟ್ಟಿದ್ರು. ವಾಹನಕ್ಕೆ 10,000 ಡೀಸೆಲ್ಲು, ಊಟ ತಿಂಡಿ ಎಣ್ಣೆ, ಊಟ ತಿಂಡಿಗೆ 25,000 ಖರ್ಚು ಮಾಡಿತ್ತು ಈ ಒಂದು ಗ್ಯಾಂಗ್. ದರೋಡೆಯಾಗಿದ್ದ 7.11 ಕೋಟಿಯಲ್ಲಿ 6.29 ಕೋಟಿ ಪತ್ತೆಯಾಗಿದೆ. 72 ಲಕ್ಷ ಪತ್ತೆಗೆ ಪೊಲೀಸರು ಸದ್ಯಕ್ಕೆ ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಈಗ 72 ಲಕ್ಷ ಹಣ ಮಾತ್ರ ಬಾಕಿ ಇರುವಂತದ್ದು. ಆ ಒಂದು ಹಣದ ಶೋಧ ಕಾರ್ಯವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ದರೋಡೆ ಹಣದಲ್ಲಿ ಈ ಒಂದು ಗ್ಯಾಂಗ್ ಮೊಬೈಲ್ ಅನ್ನು ಕೂಡ ಖರೀದಿ ಮಾಡ್ಕೊಂಡಿತ್ತಂತೆ. 2 ಮೊಬೈಲ್ ಅನ್ನ ಖರೀದಿ ಮಾಡ್ಕೊಂಡಿದ್ರಂತೆ. 40,000 ರೂಪಾಯಿದು ಒಂದು ಫೋನು, ಜೊತೆಗೆ 20,000 ರೂಪಾಯಿದು ಒಂದು ಫೋನು, 2 ಫೋನನ್ನ ಖರೀದಿ ಮಾಡ್ಕೊಂಡಿದ್ರು. ಜೊತೆಗೆ ಈ ಒಂದು ಎಸ್ಕೇಪ್ ಆಗುವಂತಹ ಸಂದರ್ಭದಲ್ಲಿ ಯಾರೆಲ್ಲ ಸಹಾಯ ಮಾಡಿದ್ರು ಅವ್ರಿಗೂ ಕೂಡ ಒಂದಿಷ್ಟು ಹಣವನ್ನ ಕೊಟ್ಟಿದ್ರಂತೆ. ವಾಹನಕ್ಕೆ 10,000 ಡೀಸೆಲ್ ಹಾಕ್ಸಿದ್ರಂತೆ. ಜೊತೆಗೆ ಊಟ ತಿಂಡಿ ಎಣ್ಣೆ, ಊಟ ತಿಂಡಿಗೆ 25,000 ಖರ್ಚು ಮಾಡಿತ್ತಂತೆ ಗ್ಯಾಂಗ್. ಸದ್ಯಕ್ಕೆ ಪೊಲೀಸರು ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ಇನ್ನು 72 ಲಕ್ಷ ಹಣ ಏನೋ ಬಾಕಿ ಇದೆ, ಆ ಒಂದು ಹಣಕ್ಕಾಗಿ ಶೋಧ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಪೊಲೀಸರು.